ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ, ಆಯಿತಾ? ನೀವು ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ ನಾನು ವಿಡಿಯೋ ಹಾಕಿದ ತಕ್ಷಣ. ಪುನರ್ವಂಗೆ ಕಿತ್ಲೈನ್ ಕೊಟ್ಟಿದ್ದೀನಿ, ತಿಂತಾ ಕೂತಿದ್ದಾನೆ. ಪ್ರಾಬ್ಲಮ್ ಏನಂದರೆ ಅದು ಕೆಲವೊಂದು ಸಲ ಅಡ್ಜಸ್ಟ್ ಆಗಲ್ಲ. ಆ್ಯಕ್ಚುಲಿ ಕಿತ್ಲೆಹಣ್ಣು ತುಂಬ ಒಳ್ಳೆಯದು, ಸಿಟ್ರಿಕ್ ಆ್ಯಸಿಡ್ ಇರೋ ಅಂಥದ್ದು ಒಳ್ಳೆಯದೇ. ಆದರೆ ಕೆಲವೊಂದು ಸಲ ಏನಾಗುತ್ತೆ, ಕೆಮ್ಮು ಶೀತ ಇದಾಗ್ಬಿಡುತ್ತೆ. ಅದಕ್ಕೆ ಒಂಚೂರು ಕೊಡೋದಕ್ಕೆ ಭಯ. ಇನ್ನೇನು ಮಾಡೋದು, ಒಂಚೂರು ಚೂರು ಚೂರು ಕೊಟ್ಟು ಅಭ್ಯಾಸ ಮಾಡಬೇಕು. ಆಮೇಲೆ ಒಂಚೂರು ಚೂರು ಪೆಪ್ಪರ್ ಪೌಡರ್ ಹಾಕ್ಬಿಟ್ರೆ ಒಂಚೂರು ಶೀತ ಹೊಡೆಯುತ್ತೆ ಅದು ಅಂದ್ಬಿಟ್ಟು ಹಂಗೆ ಮಾಡಿ ಕೊಡಬೇಕು. ತೋರಿಸ್ತೀನಿ ಬನ್ನಿ ಹೆಂಗೆ ತಿಂತಾ ಕೂತಿದ್ದಾನೆ ಅವನು ಅಂತ. ಏನು ತಿಂತಿದ್ಯಾ? ಕಾಳು. ಸ್ವಲ್ಪ ಸ್ವಲ್ಪ ತಿನ್ನಬೇಕು. ಅವನಿಗೆ ನಿನ್ನೆಯಿಂದ ಒಂಚೂರು ಮಲಗಿಸೋದೆಲ್ಲ ಟೈಮ್ ಟೇಬಲ್ ಚೇಂಜ್ ಮಾಡಿಬಿಟ್ಟಿದ್ದೀನಿ. ದಿನಕ್ಕೆ 2 ಸಲ ಮಲಗಿಸ್ತಿದ್ದೆ. ಅವ್ನು ಸಿಕ್ಕಾಪಟ್ಟೆ ತೂಗಿಸ್ತಿದ್ದಾನೆ ಆಯಿತಾ. ತೂಗಿ ತೂಗಿ ನನಗೆ ಫುಲ್ಲು ಜಾಯಿಂಟ್ ಪೇನೆಲ್ಲ ಬಂದ್ಬಿಟ್ಟಿದೆ. ಅದಕ್ಕೆ ನಿನ್ನೆಯಿಂದ 1 ಗಂಟೆಗೆ ಮಲಗಿಸ್ತಾ ಇದ್ದೀನಿ. ಸಾರಿ, 1:30, 1 ಗಂಟೆಗೆ ಊಟ ಮಾಡಿಸ್ಬಿಟ್ಟು 1:30ಗೆ ಮಲಗಿಸ್ಬೇಕು ಅಂತ ಅಂದ್ಕೊಂಡು ಶುರು ಮಾಡಿದ್ದೀನಿ ನಿನ್ನೆಯಿಂದ. ಆಗ್ತಾಯಿಲ್ಲ ಅವನ್ನ ದಿನಕ್ಕೆ 3 ಸಲ ನಂಗೆ ತೂಗೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ 2 ಸಲ ಮಾಡ್ಕೊಳ್ಳೋಣ, ಮಧ್ಯಾಹ್ನ ಒಂದು ಸಲ ಅಂದ್ಬಿಟ್ರೆ ಇನ್ನು ನೈಟೇ ಹಂಗೆ ಮಾಡಿದ್ದೀನಿ. ಈಗ ಸ್ನಾನಕ್ಕೆ ಕರ್ಕೊಂಡು ಹೋಗಬೇಕು. ತಿಂತಾ ಕೂತಿದ್ದಾನೆ. ತಿಂದಾದಮೇಲೆ ಸ್ನಾನಕ್ಕೆ ಕರ್ಕೊಂಡೋಗಿ ಒಂದಷ್ಟೊತ್ತು ಆಟ ಆಡಿಸಿ, ಆಮೇಲೆ ಊಟ ಮಾಡಿಸಿ, ಆಮೇಲೆ ಪಾಚಿ ಮಾಡಿಸ್ಬೇಕು ಅವನ್ನ. ಅಲ್ಲಪ್ಪ, ಪಾಚಿ ಮಾಡ್ತೀಯಾ? ಮಾಡ್ತೀಯಾ? ನಿದ್ದೆ ಮಾಡ್ತೀಯಾ? ಬ್ರಷ್ ಮಾಡಿದ್ಯಾ? ಎಲ್ಲಿ ಮಾಡಿದೆ ಬ್ರಷ್ಷು? ಸುಳ್ಳು ಹೇಳ್ತೀಯಾ? ಬ್ರಷ್ ಮಾಡಿದ್ಯಾ ಇವತ್ತು ನೀನು? ಇಲ್ಲ. Punarvanಗೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ತೊಗರಿ ಬೇಳೆ, ಅಕ್ಕಿ ಮತ್ತು ಮೈಸೂರು ಬೇಳೆ ಮೂರನ್ನೂ ತೊಳೆದು ನೆನೆಸಿಟ್ಟಿದ್ದೀನಿ. ಇಲ್ಲಿ ತರಕಾರಿ ಸೊಪ್ಪು ಎಲ್ಲ ಇಟ್ಟಿದ್ದೀನಿ, ಅದೆಲ್ಲ ಕಟ್ ಮಾಡಬೇಕು. ಒಂದೆಲ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಇಷ್ಟನ್ನು ತೊಗೊಂಡು ಈಗ ಕಟ್ ಮಾಡಿ ಹಾಕ್ಬೇಕು. ಇವಾಗ ಕಟ್ ಮಾಡಿ ಎಲ್ಲ ಆಯಿತು. ಇದಿಷ್ಟು ಕುಂಬಳಕಾಯಿ, ಇದು ಗೆಣಸು, ಇದು ಮೆಣಸಿ ಹಣ್ಣು, ಇದೊಂದು ಅರ್ಧ ಟೊಮ್ಯಾಟೊ, ಇದು ಏನು ಮೆಂತ್ಯ ಸೊಪ್ಪು, ಇದು ಒಂದೆಲ್ಗೆ ಸೊಪ್ಪು, ಇದು ಪಾಲಕ್ ಸೊಪ್ಪು, ಇದು ಸಬ್ಸಿಗೆ ಸೊಪ್ಪು. ಇಷ್ಟು ತೊಗೊಂಡಿದ್ದೀನಿ. ನನಗಿಲ್ಲಿ ಕ್ಯಾರೆಟು ಮೆಣಸು ಖಾಲಿಯಾಗಿತ್ತು ಮನೇಲಿ, ಹಾಗಾಗಿ ಏನಿದೆ ಮನೇಲಿ ಅದನ್ನು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದು ಹಾಕಬೇಕು, ಅದನ್ನು ಮರ್ತಿದ್ದೀನಿ. ಅದು ಹಾಕ್ಬಿಟ್ಟು ಒಟ್ಟಿಗೆ ಕುಕ್ಕರ್ ಹಾಕ್ಬೇಕೀಗ. ನೆಕ್ಸ್ಟ್ ಇದಕ್ಕೆ ನಾನು ಪಿಂಕ್ ಸಾಲ್ಟ್ ತರಿಸಿದ್ದೀನಿ ಈಗ ಅವನಿಗೆ ಪಾಪುಗೆ ಅಂತ ಅಂದ್ಬಿಟ್ಟು ಪಿಂಕ್ ಸಾಲ್ಟ್ ಹಾಕ್ತಿದ್ದೀನಿ. ನೆಕ್ಸ್ಟು ಒಂಚೂರು ಅರಿಶಿನ ಪುಡಿ. ಇದಕ್ಕೆ ನಾನು ಅಕ್ಕಿ ಬೇಳೆ ಏನು ತೊಗೊಂಡಿರ್ತೀನಿ ಅದಕ್ಕೆ 4ರಷ್ಟು ನೀರು ಹಾಕ್ತೀನಿ ನಾನು. ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ ಅವನಿಗೆ. ಅದಕ್ಕೆ ನನಗೆ ಯಾರೋ ಕಮೆಂಟ್ ಕೇಳ್ತಿರೋದು, ಅಷ್ಟೊಂದು ಇದೆಯಲ್ಲ ಅವ್ನು ಅಷ್ಟನ್ನು ತಿಂತಾನ, ಉಳ್ದದ್ದು ಏನು ಮಾಡ್ತೀರಾ ಅಂತ ಕೇಳ್ತಿದ್ರು. ಅವನು ಅಷ್ಟು ಅಂದರೆ ಅದು ನೋಡೋದಕ್ಕೆ ಆ ಥರ ಕಾಣಿಸ್ತಿದೆ ಅಷ್ಟೇ, ಚೆನ್ನಾಗಿ ಮ್ಯಾಶ್ ಮಾಡಿದ್ರೆ ಒಂದು ಸ್ವಲ್ಪನೇ ಆಗೋದಿದು. ಹಂಗೂ ಏನಾದರೂ ಉಳಿದ್ರೆ ನಾನು ಸಾಂಬಾರು ಜೊತೆ ಹಾಕ್ಕೊಂಡು ತಿನ್ಕೊಂಬಿಡ್ತೀನಿ. ಇದನ್ನು ಬೇಯೋಕ್ಕಿಡಬೇಕು.
4-5 ವಿಜಿಲ್ ಆದಮೇಲೆ ಈ ಥರ ಆಯಿತು. ಅವನಿಗೆ ಪಾಪುಗೆ ಈ ಥರ ತೆಳುಗಿದ್ರೇ ಇಷ್ಟ, ಗಟ್ಟಿ ಇದ್ದರೆ ಅಷ್ಟು ಇಷ್ಟಪಡಲ್ಲ ಅವನು. ಸೊ ನಾನಿದನ್ನು ದಿನ ಕೊಡ್ತೀನಿ ಅವನಿಗೆ ಅಂತಂದರೆ ಖಂಡಿತ ಇಲ್ಲ. ದಿನ ಒಂದೇ ಥರ ಕೊಟ್ಟರೆ ಅವನಿಗೂ ಬೋರ್ ಆಗುತ್ತಲ್ವ. ನಾನು ಈ ಥರ ಮಾಡೋದು ಯಾವಾಗ ಅಂದರೆ ವಾರದಲ್ಲಿ 2ರಿಂದ 3 ದಿವಸ ಈ ಥರ ಮಾಡಿಕೊಡ್ತೀನಿ. ತರಕಾರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀನಿ. ಇದಕ್ಕೀಗ ಒಂಚೂರು ತುಪ್ಪ ಹಾಕ್ಬಿಟ್ಟು ಕೊಡೋದು. ಇನ್ನು ಬೇರೆ ದಿವಸ ಎಲ್ಲ ಮಾಮೂಲಿ ಅನ್ನ ಸಾಂಬಾರೇ ಕೊಡ್ತೀನಿ, ತಿಂತಾನೆ. ಅನ್ನ ಸಾಂಬಾರು, ತುಪ್ಪ, ಮಜ್ಜಿಗೆ ಹಾಕಿ ಕೊಡ್ತೀನಿ. 2 ತಮಿಳ್ನಾಡುಗಳು ಸೇರಿಬಿಟ್ಟಿವೆ ಇವತ್ತು. ಅವನು ಎತ್ಕೊಂಡಿದ್ದೆ ಅವನಿಗೂ ಬೇಕು, ಇವನು ತೊಗೊಂಡಿದ್ದೆ ಅವನಿಗೂ ಬೇಕು. ಅವನೇನು ತೊಗೊಂಡ್ರು ಇವನು ಪಾಪು ಅವನಿಗೇನು ಕೊಡ್ತಾಯಿಲ್ಲ. ಅದಕ್ಕೆ ಒಬ್ರಿಗೊಬ್ರು ಕಿತ್ತಾಡ್ತಿದ್ರು ಆ ಗೊಂಬೆಗೆ.
ಹೇಳ್ಬಿಡು ಮಾವಗೆ. ಆಮೇಲೆ ಇನ್ನೇನು ಬೇಕು ನಿಂಗೆ? ಅಯ್ಯಯ್ಯೋ, ಚುಚ್ಕೋತಿದ್ಯಲ್ಲಪ್ಪ. ಹಲೋ ಹೇಳು. ಯಾರು ಕೇಳ್ತಿದ್ಯಾ ಚಿಕ್ಕಿನ? ಹಾಂ, ಯಾರು ಕೇಳ್ತಿದ್ಯಾ? ಕಳ್ಳಿ ಬೇಕಾ? ಯಾರಿಗೆ ಫೋನ್ ಮಾಡಿದ್ಯಾ? ಹ್ಞೂ ಹ್ಞೂ ಹಾಂ, ಪೀ ಬೇಕಾ? ಹಾಗಂದ್ರೆ ಪುರಿನಾ? ಓ ಸರಿ ಸರಿ ಆಯಿತು. ಹ್ಞೂ, ಆಮೇಲೆ ಇನ್ನೇನು ಬೇಕು? ಕಳ್ಳಿ. ಆಮೇಲೆ ಆಮೇಲೆ ಕಳ್ಳಿ. ಆಮೇಲೆ ಇನ್ನೇನು ಬೇಕು? ಹಾಂ, ಪುವಿ. 8:15 ಈಗ.
ಮನೆಯಲ್ಲಿ ಹಬ್ಬಕ್ಕೆ ಅಂತ ಗೆಣಸು ತೊಗೊಂಡಿತ್ತಲ್ಲ, ಅದರಲ್ಲೇ ಒಂದು ಪೀಸ್ನ ಚೆನ್ನಾಗಿ ಬೇಯಿಸ್ಬಿಟ್ಟು ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಬಿಡ್ತೀನಿ. ಎಷ್ಟೊಂದು ಜನ ಕೇಳ್ತಿದ್ರು ಹಿಂಗೆ ಕೊಡೋದು ಹಿಂಗೆ ಕೊಡೋದು ಅಂತ. ಇದನ್ನು 6 ತಿಂಗಳು ಕಂಪ್ಲೀಟ್ ಆಗಿರೋ ಅಂಥ ಮಕ್ಕಳಿಗೆಲ್ಲ ಕೊಡ್ಬೋದು, ಬಟ್ ಸ್ವಲ್ಪ ಸ್ವಲ್ಪ ಅಷ್ಟೇ.
ಮತ್ತು ಒಂಚೂರು ಬೆಲ್ಲ ಹಾಕ್ಕೊತಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂಚೂರು ಹಾಲು ಸೇರಿಸ್ಕೊತೀನಿ. ಈಗ ರೆಡಿಯಾಗಿದೆ. ಇದನ್ನು ತಿನ್ನೋದಕ್ಕೆ ಕೊಡಬೇಕೀಗ ಪಾಪುಗೆ. ಸುಮಾರು ಜನ ಕೇಳ್ತಿರ್ತಾರೆ ಕೊಡ್ಬೋದಾ ಕೊಡ್ಬೋದಾ ಅಂತ. ಏನಾಗಲ್ಲ, ಕೊಡ್ಬೋದು, ಆದರೆ ಲೈಟಾಗಿ ಕೊಡಬೇಕು ಅಷ್ಟೇ. ಒಂಚೂರು ತಿನ್ನಬೇಕಾದ್ರೆ ನಮಗೆ ಒಂದೊಂದು ಸಲ ಗಂಟ್ಲ ಹತ್ರ ಸಿಕ್ಕಾಕೊಂಡಂಗೆ ಆಗ್ಬಿಡುತ್ತೆ ಇದು. ಹಾಗಾಗಿ ಒಂಚೂರು ಈ ಥರ ಪ್ಯೂರಿ ಥರ ಚೆನ್ನಾಗಿ ಮ್ಯಾಶ್ ಮಾಡಿ ಕೊಡಬೇಕಾಗತ್ತೆ ಅಷ್ಟೇ. ಇದು ಸ್ವೀಟ್ ಅಷ್ಟೊಂದು ಇರಲಿಲ್ಲ, ಅದಕ್ಕೆ ನಾನು ಒಂಚೂರು ಬೆಲ್ಲ ಆ್ಯಡ್ ಮಾಡಿದೆ.
ಇದು ನೆಕ್ಸ್ಟ್ ಡೇ ವ್ಲಾಗ್. ಪಾಪು ಬೆಳಗ್ಗೆ ಬೆಳಗ್ಗೆನಲ್ಲಿ ನಮ್ಮ ಹಿತ್ತಲಲ್ಲಿ ಹಿಂದ್ಗಡೆ ಒಂದು ಮನೆ ಇದೆ ಆಯಿತಾ, ಅಲ್ಲಿ ಒಂದಷ್ಟು ಆಡುಮರಿಗಳಿದೆ, ಅದು ಮರಿ ಹಾಕಿತ್ತು. ಅದನ್ನು ನೋಡಬೇಕು ಅಂದ್ಬಿಟ್ಟು ಕರ್ಕೊಂಬಂದು ನಿಂತಿದ್ದಾನೆ. ಪ್ರಾಣಿಗಳು ಅಂದರೆ ಅಷ್ಟು ಅಲ್ವಾ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಮನೆಯಲ್ಲಿ ಮೋಸಂಬಿ ಹಣ್ಣು ಜ್ಯೂಸ್ ಮಾಡಿತ್ತು, ನಾವೆಲ್ಲ ಕುಡಿತಾ ಇದ್ವಿ. ಹಂಗೆ ಅವನಿಗೂ ಒಂದು ಸ್ವಲ್ಪ ಹಾಕಿ ಕೊಟ್ಟೆ. ಈ ಥರ ಮಕ್ಕಳಿಗೆ ಫ್ರೆಶ್ ಜ್ಯೂಸ್ ಕೊಡ್ಬೋದಾಯ್ತಾ, ಆದರೆ ಒಂದು ಚೂರು ಚೂರು ಲೈಟಾಗಿ ಕೊಡಬೇಕು. ಕೆಲವು ಮಕ್ಕಳಿಗೆ ಜ್ಯೂಸ್ ಕುಡಿದ್ರೂ ಶೀತ ಕೆಮ್ಮು ಆಗೋದಿದೆ, ಆ ಥರ ನೋಡಿಕೊಂಡು ಇವ್ನಿಗೆ ಆ ಥರ ಏನು ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೋಸ್ಕರನೇ ಕೊಡ್ತಾಯಿದ್ದೀನಿ ನಾನು. ಒಂಚೂರು ಕೊಟ್ಟಿದ್ದೀನಿ ಅಷ್ಟೇ. ನಾನು ಅಂಗಡಿನಲ್ಲಿ ಸಿಗೋ ಅಂಥ ಈ ಮಾಜಾ, ಸ್ಲೈಸು, ಆಳು ಮುಳು ಮಣ್ಣು ಮಸಿ ಇದೆಲ್ಲ ನಾನು ಕೊಡಲ್ಲ. ಅದರಲ್ಲಿ ಏನೂ ಇರಲ್ಲ ಆಯಿತಾ, ಕಲರು, ಶುಗರು, ಅದು ಇದು ಕೆಮಿಕಲ್ಲೇ ಇರುತ್ತೆ ಹೊರತು ಬೇಕಾಗಿರೋ ಅಂಥದ್ದು ಏನೂ ಇರಲ್ಲ ಅಲ್ಲಿ ಮಕ್ಕಳಿಗೆ. ನಾನೇ ಅದೆಲ್ಲ ಕುಡಿಯಲ್ಲ, ಕುಡಿಯೋದೇ ಇಲ್ಲ ಅಂತಲ್ಲ, ಯಾವಾಗಾದರೂ ತುಂಬ ಅಪರೂಪ ಎಲ್ಲಾದರೂ ಆಚೆ ಹೋದರೆ, ಯಾರ್ದಾದ್ರೂ ಮನೆಗೆ ಹೋದರೆ ಕೊಟ್ಟರೆ ಅಷ್ಟೇ. ನಾನಾಗಿ ನಾನೇ ಅಂತೂ ಅದನ್ನು ಕುಡಿಯಲ್ಲ, ಇನ್ನು ನನ್ನ ಮಗಂಗೆ ಅಂತೆಲ್ಲ ಕೊಟ್ಬಿಡ್ತೀನಿ ನಾನು ಅಲ್ವಾ.
ಈಗ ಒಂದು 5 ಮಿನಿಟ್ಸಲ್ಲಿ ಓಟ್ ಮೀಲ್ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ ಹಾಲು ತೊಗೊಂಡಿದ್ದೀನಿ, ಮತ್ತು ಒಂದು 1.5-2 ಸ್ಪೂನಷ್ಟು ಓಟ್ಸು ಮತ್ತು ಒಣ ದ್ರಾಕ್ಷಿ ಕಪ್ಪುದು ಮತ್ತು ಬಿಳಿದು ಎರಡು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಮನೇಲಿ ಹಸಿ ಖರ್ಜೂರ ಇದ್ದರೆ, ವೆಟ್ ಖರ್ಜೂರ ಇದ್ದರೆ ಬಳಸ್ಬೋದು. ಏನಮ್ಮ, ಸೊ ಏನು ಡ್ರೈ ಫ್ರೂಟ್ಸ್ ಇದೆ, ವೆಟ್ ಖರ್ಜೂರ ಇದ್ದರೆ ಸೊ ಸಾಫ್ಟಾಗಿರೋದು, ಅಥವಾ ಅಂಜೂರ ಇದ್ದರೆ ಅಂಜೂರ, ಅದೆಲ್ಲ ಸೇರಿಸ್ಕೋತೀನಿ ಅಂದರೆ ಸೇರಿಸ್ಕೊಬೋದು. ಸದ್ಯಕ್ಕೆ ನನಗೆ ಇಷ್ಟಿದೆ ಮನೇಲಿ, ಇಷ್ಟಲ್ಲಿ ನಾನು ಮಾಡ್ತಾಯಿದ್ದೀನಿ ಇವಾಗ. ಫಸ್ಟು ನಾನಿಲ್ಲಿ ಅರ್ಧ ಕಪ್ ಹಾಲು ಹಾಕ್ಕೊತಿದ್ದೀನಿ. ಇವಾಗ ನಾನಿಲ್ಲಿ ಅರ್ಧ ಕಪ್ ಹಾಲು ಮತ್ತು ಅರ್ಧ ಕಪ್ ನೀರು, ಕ್ವಾಂಟಿಟಿ ನಿಮ್ಮ ಇಷ್ಟ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ನಾನು ಇಷ್ಟ ಹಾಕ್ಕೊತಿದ್ದೀನಿ. ನೆಕ್ಸ್ಟ್ ಇದು ಬಿಸಿ ಆದಮೇಲೆ ಓಟ್ಸ್ ತೊಗೊಂಡಿದ್ನಲ್ಲ, ಆ ಓಟ್ಸ್ ಹಾಕೋತಾ ಇದ್ದೀನಿ. ಗಟ್ಟಿ ಆಯಿತು ಅನ್ಸಿದ್ರೆ ಒಂಚೂರು ನೀರು ಸೇರಿಸ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಇದು ಒಣ ದ್ರಾಕ್ಷಿ ಹಾಕೋತಾ ಇದ್ದೀನಿ. 1 ವರ್ಷದ ಮೇಲ್ಪಟ್ಟಿರೋ ಮಕ್ಳಿಗೆ ಮಾಡ್ತಾ ಇದ್ದೀನಿ ಅಂತಂದರೆ ಒಂಚೂರು ಬೆಲ್ಲನೂ ಸೇರಿಸ್ಕೊಬೋದು. ಏನಮ್ಮ, ವರ್ಷದ ಒಳಗೆ ಮಾಡ್ತಿರೋ ಮಕ್ಕಳಿಗಾದರೆ ಬೆಲ್ಲ ಬೇಡ. ನೆಕ್ಸ್ಟ್ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡ್ರನ್ನೂ ಸೇರಿಸಿದ್ದೀನಿ ನಾನಿಲ್ಲಿ. ಈಗ ರೆಡಿ ಆಯಿತು. ಇದಕ್ಕೊಂಚೂರು ತುಪ್ಪ ಸೇರಿಸಿದ್ರೆ ರೆಡಿ.
ಇದು ನೆಕ್ಸ್ಟ್ ಡೇ ವ್ಲಾಗ್. ಮಣಿ ಬಂದಿದ್ದ, ಅದಕ್ಕೆ ಅವರ ರಿಲೇಟಿವ್ ಒಬ್ಬರಿದ್ದರು, ಅವ್ರ ಮನೆಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿದ್ದ. ಇದು ತುಂಬ ಹಳೆಯ ವ್ಲಾಗ್ ಆಯಿತಾ, ಇದು ಸುಮಾರು ದಿನ ಆಗೇ ಹೋಯ್ತು. ನನಗೊಂದು ಹೆಚ್ಚು ಕಡಿಮೆ 4-5 ದಿನ ಆಯ್ತು ಅನಿಸುತ್ತೆ ನಂದು ವ್ಲಾಗೆಲ್ಲ ಅಪ್ಲೋಡ್ ಮಾಡಿ. ಸೊ ಕಾರಣಾಂತರಗಳಿಂದ ನಾನು ವ್ಲಾಗ್ಸ್ ಏನು ವೀಡಿಯೋ ಮಾಡಿಟ್ಕೊಂಡಿದ್ರೂ ಅದನ್ನು ಎಡಿಟ್ ಮಾಡಿ ನನಗೆ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಸ್ವಲ್ಪ ಏನೇನೋ ಇತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ, ಫ್ರೀನೇ ಆಗಲಿಲ್ಲ. ಸೊ ಮಣಿ ಬಂದಿದ್ನಲ್ಲ, ಹಾಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇವಂದೇನು ಒಳ್ಳೆ ಬುದ್ಧಿ ಅಂತಂದರೆ, ಇವನು ಎಲ್ಲಿ ಹೋಗ್ತಾನೆ ಅಲ್ಲಿ ಅಡ್ಜಸ್ಟ್ ಆಗಿಬಿಡ್ತಾನೆ. ಬಟ್ ಅವ್ನಿಗೇನಂತಂದರೆ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು. ಅವನಿಗೆ ಸುಮ್ಮನೆ ತೀಟೆ ಮಾಡೋದು, ಅಳ್ಸೋದು, ಗಿಂಜೋದು ಹಿಂಗೆಲ್ಲ ಮಾಡೋರು ಕಂಡ್ರೆ ಅವ್ನಿಗೆ ಇಷ್ಟ ಆಗಲ್ಲ. ಯಾರು ಸಾಫ್ಟಾಗಿ ಹ್ಯಾಂಡಲ್ ಮಾಡ್ತಾರೆ ಅವ್ರ ಹತ್ರ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಡ್ತಾನೆ ಅವನು. ಆ ಥರ ಅವನು. ಆಮೇಲೆ ಸುಮ್ಮ ಸುಮ್ಮನೆ ಗಲಾಟೆ, ಕೆಲವು ಮಕ್ಕಳು ಎಲ್ಲಾದರೂ ಆಚೆ ಹೋದರೆ ಸುಮ್ಮನೆ ಕೈಯೋ ಅಂತಿರ್ತವೆ, ಅಳ್ತಿರ್ತಾರೆ. ಬಟ್ ಇವನು ಹಂಗೆಲ್ಲ ಏನೂ ಮಾಡೋದೇ ಇಲ್ಲ. ಆರಾಮಾಗಿ ಎಲ್ಲಿರ್ತಾನೆ ಅಲ್ಲಿ ಅವ್ನಿಗೆ ಅದು ಕಂಫರ್ಟಬಲ್ ಆಗಿದೆ ಅಂತ ಅನಿಸಿದ್ರೆ ಅವನು ಎಲ್ಲ ಕಡೆಯೂ ಅಡ್ಜಸ್ಟ್ ಆಗಿಬಿಡ್ತಾನೆ. ಮತ್ತು ಅವ್ರ ಮನೇಲಿ ಒಂದು ಕುಕ್ಕು ಇತ್ತು, ನಾಯಿ ಮರಿ ಸಾಕಿದ್ರು ಅವರು. ಅದನ್ನು ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಆಚೆ ಕಟ್ಟಾಕಿದ್ರು ಅದನ್ನು. ನನಗೆ ಗೊತ್ತೇ ಇರಲಿಲ್ಲ, ಆಮೇಲೆ ಹೋಗ್ಬೇಕಾದ್ರೆ ನಾನು ಅದನ್ನು ನೋಡಿದ್ದು. ಸೊ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಬಂದು ಆಚೆ ನಿಂತಿದ್ದೆ. ಆ ಟೈಮಲ್ಲಿ ಪಾಪು ಮಲ್ಕೊಂಬಿಟ್ಟಿದ್ದ. ಇಲ್ಲಾಂದರೆ ಅವನು ಬಂದು ನೋಡ್ಬಿಟ್ಟು ತುಂಬ ಖುಷಿ ಪಡೋನು, ನಾಯಿ ನಾಯಿ ಇದೆ ಅಂತ ಗೊತ್ತಿದ್ದರೆ. ಗೊತ್ತೇ ಆಗಲಿಲ್ಲ ಫಸ್ಟು. ಅವನು ಮಲಗಿದ್ನಲ್ಲ, ನಾನು ಬಂದು ಆಚೆ ನಿಂತ್ಕೊಂಡು ನಾಯಿ ನೋಡ್ತಾ ನಿಂತಿದ್ದೆ. ಆಮೇಲೆ ಅಲ್ಲಿಂದ ನಗರಕ್ಕೆ ಬಂದು ಸ್ವಲ್ಪ ನಮ್ಮ ಚಿಕ್ಕಪ್ಪನ ಮಗಳಿಗೆ ಪಾಪು ಆಗಿತ್ತಲ್ಲ, ಆ ಪಾಪುನ ನಾನು ನೋಡಿದ್ದೆ, ಬಟ್ ಮಣಿ ನೋಡಿರಲಿಲ್ಲ. ಹಾಗೆ ಪಾಪುಗೆ ಬಟ್ಟೆ ತೊಗೊಂಡು ಹೋಗೋಣ ಅಂತ ಬಂದ್ವಿ. ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಅಲ್ಲಿ, ಆವಾಗ ಒಂದು ಬಟ್ಟೆ ನೋಡಿದ್ದೆ, ಇದು ಸಿಕ್ಕಾಪಟ್ಟೆ ಕ್ಯೂಟಾಗಿತ್ತು. ಜಸ್ಟ್ 400ಗೆ ಇಷ್ಟು ಕ್ಯೂಟಾಗಿದೆಯಾ ಬಟ್ಟೆ ಅಂತ ಅನ್ನಿಸ್ತು ನನಗೆ. ನಾನು ಆ ಬಟ್ಟೆ ನೋಡ್ಕೊಬಂದಿದ್ದೆ, ಅದೇ ಸಿಗುತ್ತೆ ಅಂದ್ಕೊಂಬಂದರೆ ಬಟ್ಟೆ ಜಾಸ್ತಿ ಇದೆ, ಬಟ್ ಚೆನ್ನಾಗಿಲ್ಲ ಯಾವುದು. ನನಗೆ ಯಾವುದು ಅಷ್ಟೊಂದು ಯಾಕೋ ಈ ಸಲ ಇಷ್ಟನೇ ಆಗಲಿಲ್ಲ. ಇನ್ನೇನು ಮಾಡೋದು, ಆಮೇಲೆ ತುಂಬ ಟೈಮ್ ಬೇರೆ ಆಗಿಬಿಟ್ಟಿತ್ತು. ನಾವು ಹೋದಾಗ 6:30 ಆಗೋಗಿತ್ತು. ಇನ್ನು ಆ ಪಾಪುನ ಕರ್ಕೊಂಡು ಸುತ್ತಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಹೊರ್ಗಡೆ ಹೋಗಿ ತೊಗೋಬೋದಿತ್ತು ಬೇರೆ ಅಂಗಡಿಲೆಲ್ಲ, ಬಟ್ ಟೈಮ್ ಆಗಿಬಿಟ್ಟಿತ್ತಲ್ಲ, ಅಲ್ಲಲ್ಲೇ ಸುತ್ತಕ್ಕಾಗಲ್ಲ ಅಂದ್ಬಿಟ್ಟು ಇದ್ದಿದ್ರಲ್ಲಿ ಯಾವುದು ಬೆಸ್ಟ್ ಅಂತ ಅನ್ನಿಸ್ತು ನನಗೆ, ಅದನ್ನು ತೊಗೊಂಡು ಬಂದ್ಬಿಟ್ವಿ. ಆಮೇಲೆ ನಾನು ಲಾಸ್ಟ್ ಟೈಮ್ ಹೋಗಿದ್ದಾಗ ಮೇಲ್ಗಡೆ ಒಂದು ಫ್ಲೋರ್ ಇತ್ತು, ಅಲ್ಲಿಗೆ ಹೋಗಿರಲಿಲ್ಲ. ಅಲ್ಲೂ ಎಲ್ಲ ನೋಡ್ಕೊಂಡು, ಬಟ್ ಏನೂ ತಗೊಳ್ಳಿಲ್ಲ, ನೋಡ್ಕೊಂಬಂದೆ ಅಷ್ಟೇ, ಏನಿದೆ ಏನಿಲ್ಲ ಅಂತ ನೋಡ್ಕೊಂಬಂದೆ. ದಿನಸಿ ಐಟಮು ಮತ್ತು ಮನೆಗೆ ಬೇಕಾಗಿರೋ ಒಂದಷ್ಟು ಐಟಮ್ಸ್ ಎಲ್ಲ ಇತ್ತು. ಮತ್ತು ಅಲ್ಲಿಂದ ಬಂದು ನನ್ನ ಕಸಿನ್ ಮನೆಗೆ ಬಂದ್ವಿ. ಮಣಿ ಏನೋ ಕೆಲಸ ಇದೆ ಅಂತ ಅಂದ್ಬಿಟ್ಟು ಯಾರ ಜೊತೆ ಮಾತಾಡಬೇಕು ಅಂತ ಹೊರ್ಟೋಗಿದ್ದ. ಆವಾಗ ಅಲ್ಲಿ ತನಕ ನಾನೇನು ಮಾಡಲಿ ಕೂತ್ಕೊಂಡು, ಅದಕ್ಕೆ ಸರಿ ನಾನು ಇಲ್ಲಿ ಬಿಟ್ಬಿಟ್ಟು ಹೋಗು, ನೀನು ಮಾತಾಡ್ಕೊಂಬಾ ಅಂತ ಅಂದ್ಬಿಟ್ಟು ಕಳಿಸಿದ್ದೆ. ಅವನು ಇಲ್ಲಿ ಪಾಪು ಇದ್ಲಲ್ಲ, ಇಲ್ಲೆಲ್ಲ ಬಂದು ಕೂತ್ಕೊಂಡು ಒಂದಷ್ಟು ಹೊತ್ತು, ಒಂದು ಅರ್ಧ ಮುಕ್ಕಾಲು ಗಂಟೆ ಇದ್ವಿ ಅನಿಸುತ್ತೆ ಅವ್ನು ಬರೋ ತನಕ. ಆಮೇಲೆ ಮನೆಗೆ ಹೋದ್ವಿ.
ತಗೋ ನಿಂಗೊಂದು.
ತಿನ್ನು. ಓ ಜಾಣಿ, ಇಸ್ಕೊಬಿಟ್ಟು ಕುಪ್ಪ.
ಅದೆಲ್ಲ ಸರಿ.
ಹಾಂ, ಈಗ ಹೆಂಗ್ ತಿಂತಾರೆ? ಈಗ ಯಾರು ಫಸ್ಟ್ ತಿಂತಾರೆ? ಪಾಪು, ನೀ ಪಾಪು ತಿನ್ನುತ್ತಾ, ಆ ಪಾಪು ತಿನ್ನುತ್ತಾ? ಫಸ್ಟು ತಿನ್ಬೇಟ ಈ ಪಾಪು ಫಸ್ಟ್ ಹುಡ್ಕು. ಈಗ ಅವಳು ತಿಂತಾಳೆ, ನಾದ್ನಿ ತಿಂತಾಳೆ. ಹಂಗೆ ಕಚ್ಚಿ ಕಚ್ಚಿ ಇಡಬೇಡ, ಒಂದು ಪೂರ್ತಿ ತಿನ್ನು. ಹಂಗೆ ಬೇಗ ತಿನ್ನು, ಬೇಗ ತಿನ್ನು ಅಂತೇಳು ನಾದ್ನಿ, ಬೇಗ ತಿನ್ನು ಅಂತೇಳು ನಾದ್ನಿ, ಬೇಗ ತಿನ್ನು ಅಂತೇಳು. ರಾತ್ರಿ ಊಟನೇ ಮಾಡಂಗಿಲ್ಲ. ಅಮ್ಮೆ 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 ಹೆಂಗಂದ್ಲ? ಅಮ್ಮ ಹೆಂಗಂದ್ಲ? ಅಮ್ಮ ಅಮ್ಮ ಏನಂದವ ನೀನು? ಅಮ್.
ಅಮ್ಮನ.
ಅಮ್.
ಮುದ್ದು ಅಮ್ಮನ.
ಅಮ್ಮ ಇವನು ನೋಡಿಲಿ.
ನಗದೇ ಮುಗ್ದಿಲ್ಲ. ನೀನು ನಗು ಮುದ್ದು.
ಅಮ್ ಅಮ್ ಬಂದ್ಬಿಟ್ಯಾ? ಆಡು ತಕೋ, ಅದ್ರಲ್ಲೂ ಆಟ ನೋಡು ಮತ್ತೆ, ನೋಡು ಮತ್ತೆ.
ಅಲ್ಲಿದ್ದ ಅಲ್ಲಿ ದೊಡ್ಡ
ಎಲ್ಲ ಐತೆ. ಒಂದೊಂದು ಒಂದೊಂದು ಬರ್ತವೆ. ಇಲ್ಲಿ ಎರಡು, ಇಲ್ಲಿ ಎರಡು. ತಿಂತಾನೆ.
ಗಟ್ಟಿರಲ್ವಾ ಅದು?
ಗಟ್ಟಿ ಬರಲ್ಲ, ಸಾಫ್ಟ್ ಆಗಿರುತ್ತೆ.
ಡ್ರೈ ಫ್ರೂಟ್ಸ್.
ಅಂದರೆ ಮಾಡೋದ್ರ ಮೇಲೆ ಗಟ್ಟಿಯಾಗ್ಬಿಡುತ್ತೆ. ನಾವು ತುಂಬ ಕಡು ಪಾಕ ಮಾಡಿಬಿಟ್ರೆ ಗಟ್ಟಿಯಾಗ್ಬಿಡುತ್ತೆ. ನಾನು ಫುಲ್ ಕಡು ಪಾಕ ಮಾಡಲ್ಲ, ಅದೊಂಚೂರು ಗಟ್ಟಿಯಾಗ ಓ ಓ.
ಇದ್ರ ಥರ. ಏ, ಇಲ್ಲ. ಏನಾಗಿಲ್ಲಲ್ವಾ? ತಗೋ ಇದು.
ಬಾ ಕಂಡ್ರೆ ಸ್ವೀಟ್ ಸ್ವೀಟಾಗಿರುತ್ತಲ್ಲ, ಫುಲ್ ಇಷ್ಟ.
ಬೆಲ್ಲ ತಾನೆ?
ಒಯ್ತಾ ಬತ್ತಾ ಒಯ್ತಾ ಬತ್ತಾ ಚಿಕ್ಕಿ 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 ಅನ್ಕೊಂಡು ತಿಂತಿರ್ತಾನೆ. ಅದಕ್ಕೆ ನಾನು ಪಿಣಿ ಪಿಣಿ ಮಾಡೋದು ಅದು.
ಆಮೇಲೆ ಮನೆಗೆ ಬಂದುಬಿಟ್ವಿ. ಬಂದು ಅವನಿಗೆ ಜಂತು ಹುಳುದು ಸಿರಪ್ ಹಾಕಬೇಕಿತ್ತು. 6 ಮಂತ್ ಆಗಿತ್ತು ಹಾಕಿ. ಹಾಗಾಗಿ ಬರ್ತಾ ತೊಗೊಂಬಂದಿದ್ದೆ ಸಿರಪ್ನ. ನಾನು ಮರ್ತೇ ಹೋಗಿದ್ದೀನಿ ಜನ್ವರಿ ಜನ್ವರಿ ಅಂತ. ಆ್ಯಕ್ಚುಲಿ ಇದು ಡಿಸೆಂಬರ್ಗೆ ಹಾಕಬೇಕಿತ್ತು. 6 ಮಂತ್ ಆಗಿತ್ತು ಡಿಸೆಂಬರ್ಗೆ. ನಾನು ಮರ್ತ್ಕೊಂಬಿಟ್ಟಿದ್ದೀನಿ. ಆಮೇಲೆ ಇವನೇ ಅಮ್ಮ ಆಯಿ ಆಯಿ ಅಂತ ಕೆರ್ಕೋತಿದ್ದ. ಆಮೇಲೆ ನಂಗೆ ಸಡನ್ನಾಗಿ ಫ್ಲ್ಯಾಶ್ ಆಯಿತು. ಹೋಗಿ ಡೇಟ್ ಚೆಕ್ ಮಾಡ್ತೀನಿ, ನಾನೆಲ್ಲ ಆ್ಯಕ್ಚುಲಿ ಬರೆದಿಟ್ಕೊತೀನಿ, ನಾನು ಮರ್ತೋಗ್ಬಿಡ್ತೀನಿ ಅಂತ. ಹೋಗಿ ಡೇಟ್ ಚೆಕ್ ಮಾಡಿದ್ರೆ ಅದು ಹೋದ ತಿಂಗಳೇ ಹಾಕಬೇಕಿತ್ತು. ಆಮೇಲೆ ಇನ್ನೇನು ಮಾಡೋದು, ಒಂಚೂರು ಲೇಟ್ ಆದರೆ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ತಂದು ಸಿರಪ್ ಹಾಕಿದೆ. ಇದು ಆ್ಯಕ್ಚುಲಿ ಯಾರೂ ಮಿಸ್ ಮಾಡಲೇಬಾರ್ದಿದು. ನಾ ದೊಡ್ಡೋರಾದರೂ ಅಷ್ಟೇ, ಚಿಕ್ಕವರಾದರೂ ಅಷ್ಟೇ. ಜಂತುಹುಳದೇ ಒಂದು ದೊಡ್ಡ ಸಮಸ್ಯೆ. ಎಷ್ಟೋ ಮಕ್ಕಳು ಜಂತುಹುಳಿಂದನೇ ಎಷ್ಟೇ ತಿಂದರೂ ಅವರು ದಪ್ಪನೇ ಆಗಲ್ಲ, ಎಲ್ಲ ಹುಳಗಳೇ ತಿಂದಾಕ್ಬಿಡ್ತಿರುತ್ತೆ ಅಂತಂತಾರೆ. ಬಟ್ ನಿಜಾನ ಸುಳ್ಳು ಗೊತ್ತಿಲ್ಲ ನನಗದು.
ಸಾಕು, ಅಷ್ಟೇ ಕುಡಿಬೇಕು, ಇದನ್ನ ಜಾಸ್ತಿ ಕುಡಿಬಾರ್ದು. ಬಿಸಾಕು.
ಅಲ್ಲಿ ಹಿಂದ್ಗಡೆ ಕವರ್ ಐತದ, ಒಳಗಡೆ ಬಿಸಾಕು.
ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮಗೆ ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ.